ನಮಸ್ತೆ ಸ್ನೇಹಿತರೆ, ಇವತ್ತು ಶ್ರೀ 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 ಶನೇಶ್ವರ ಸ್ವಾಮಿ ಜಯಂತಿ ಪ್ರಯುಕ್ತ ವಿಶೇಷ ಸಂಚಿಕೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಶನೇಶ್ವರ ಸ್ವಾಮಿ ದೇವಸ್ಥಾನ, ಈಜುಕೊಳ, ಸರಸ್ವತಿಪುರಂ ಈಜುಕೊಳದ ಹತ್ರ ಬಂದರೆ ಇದು ಆ್ಯಕ್ಚುಲಿ ಮೈಸೂರು ಸುಮಾರು ಎಲ್ಲ ಜನತೆಗೂ ಗೊತ್ತಿರ್ತದೆ ಈ ಒಂದು ದೇವಸ್ಥಾನ. ಏನು ಒಳಗಡೆ ಅಂತ ಮಾಹಿತಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇದು ಹೊರಗಡೆಯಿಂದ ತೆಗಿತಾ ಇರೋದಂಥ ವಿಡಿಯೋ ಇದು. ನೋಡಿ, ಸುತ್ತ ಸುತ್ತ ವಿಡಿಯೋ ತಂದು ತೋರಿಸ್ತಾ ಇದ್ದೀನಿ ನೋಡಿ. ಇವೆಲ್ಲ ಸುತ್ತ ಅಲ್ಲಿ ಒಂದು ಕೊಳ ಥರ ಇದೆ ಅಲ್ಲಿ, ಅದು ಸುಮಾರು ಕತ್ಲಾಗಿರೋ ನಾನು ತೋರ್ಸೋಕೆ ಆಯ್ತಾ ಇಲ್ಲ. ನೋಡಿ, ಇದು ಇಲ್ಲಿ ಸ್ವಾಮಿಗೆ ತುಳಸಿ ಮತ್ತು ಎಣ್ಣೆ ಬತ್ತಿ ಇವೆಲ್ಲ ಮಾರೋದೊಂದು ಸ್ಥಳ ಇದು. ಬನ್ನಿ, ನಾನು ಒಳಗಡೆ ದೇವಸ್ಥಾನದ ಒಳಗಡೆ ತೋರಿಸ್ತೀನಿ. ಮತ್ತು ಗುರುಗಳು ಶನೇಶ್ವರ ಸ್ವಾಮಿದು ಏನು ದೇವಸ್ಥಾನ ಅಂತ ಒಂದು ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇದು ಹೊರಗಡೆಯಿಂದ ಬಂತಿರೋಂಥ ಇದು ಇದೇ ಎಂಟ್ರೆನ್ಸು, ಸ್ವಾಮಿ ದೇವಸ್ಥಾನಕ್ಕೆ ಒಳಗೋ ಎಂಟ್ರೆನ್ಸು ನೋಡ್ಬೋದು. ನೋಡಿ, ಇವೆಲ್ಲ ಆಯುರ್ವೇದಿಕ್ ಆಯುರ್ವೇದಿಕ್ ಗಿಡಮೂಲಿಕೆ ಸುಮಾರು ವಿದ್ಯಾರ್ಥಿಗಳು ಇಲ್ಲಿ ತರಬೇತಿ ತಗೊಳಕ್ ಬರ್ತಾರೆ. ಅದ್ರ ಮಧ್ಯೆ ಇರೋ ಶ್ರೀ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ಈಜುಕೊಳದ ರೋಡ್, ಸರಸ್ವತಿಪುರಂ. ನೋಡಿ, ಇವತ್ತು ಶನೇಶ್ವರ ಸ್ವಾಮಿ ಜಯಂತಿ ಪ್ರಯುಕ್ತ ಮತ್ತು ನಾಳೆ ಅಮಾವಾಸ್ಯೆ ಪ್ರಯುಕ್ತ ಇವತ್ತೊಂದು ಬಂದು ಸ್ವಾಮಿ ದರ್ಶನ ಮಾಡಿಸ್ತಾ ಇದ್ದೀನಿ ನಿಮಗೆ. ನೋಡ್ಬೋದು ಇವೆಲ್ಲ ಸ್ವಾಮಿ ದರ್ಶನ.
ಬೈಕ್ ಫುಲ್ ಕ್ಲೀನ್ ಆಗ್ಬಿಡುತ್ತೆ. ಈ ತರ
ನೋಡಿ, ಇದು ಎಂಟ್ರೆನ್ಸು, ತ್ರಿಶೂಲ ಸ್ವಾಮಿ ಪಾದ ಇದೆ. ನೋಡಿ, ಶನೇಶ್ವರ ದೇವಸ್ಥಾನ ಅಂದರೆ ತಾಯಿ ಮಗ ಮತ್ತು ತಾಯಿ ಇರುವಂಥ ಒಂದು ಸ್ಥಳ. ಛಾಯಾ ಛಾಯಾದೇವಿ ಅವ್ರು ಎಲ್ಲಿರ್ತಾರೆ ಅಂದರೆ ತಾರೆ ಮರದಲ್ಲಿ. ಅದಕ್ಕೇ ಶನೇಶ್ವರ ದೇವಸ್ಥಾನ ಸುತ್ತ ಸಮಾಂಗದಲ್ಲಿ ತಾರೆ ಮರ ಇದ್ದೇ ಇರುತ್ತೆ. ನೋಡಿ, ಇದೇ ತಾಯಿ ವಾಸಿ ವಾಸಿಸುವಂಥ ಒಂದು ಸ್ಥಳ ತಾರೆ ಮರ. ನೋಡಿ, ಇದನ್ನು ಫುಲ್ ತೋರಿಸ್ತೀನಿ. ಇಲ್ಲಿ ಏನು ಬಂದು ಬೇಡ್ಕೋತಾರೆ ಆ ಕೆಲಸ ಈಡೇರುತ್ತೆ. ಸುಮಾರು ಮೈಸೂರು ಸುತ್ತ ಜನತೆ ಎಲ್ಲ ಒಂದು ಏರಿಯಾದಿಂದನೂ ಬರ್ತಾರೆ. ಅದು ನಾನು ತೋರಿಸ್ಕೊಡ್ತೀನಿ. ಜಾಸ್ತಿ ಇಲ್ಲಿ ಮಾತಾಡೋಕ್ಕೆ ಆಗಲ್ಲ, ಅರ್ಚನೆ ನಡೆಯೋದ್ರಿಂದ ಬರೀ ವಿಡಿಯೋ ಮಾತ್ರ ತೋರಿಸ್ತೀನಿ. ಭಕ್ತಾದಿಗಳು ಕುತ್ಕೊಳ್ಳೋ ಕುಳಿತುಕೊಳ್ಳುವಂಥ ಸ್ಥಳ.
ವೈರಾಗ್ಯದಾಯ ನಮಃ, ವೀರಾಯ ನಮಃ, ವೀತರೋಗಭಯಾನಾಶಂ ಪರಂ ಶ್ರೇಷ್ಠಾಯ ನಮಃ, ವಿಶ್ವವಂದ್ಯಾಯ ನಮಃ, ಬಭ್ರುವಾಹನಾಯ ನಮಃ, ಶೂರಾಯ ನಮಃ, ನಿತ್ಯಮಂಗಾಯ ನಮಃ, ಸ್ವರೂಪಿಣೇ ನಮಃ, ವಿಶಿಷ್ಟಾಯ ನಮಃ, ವಿಮಾಟ್ಯಾಯ ನಮಃ, ಗೋಕುಲಾಯ ನಮಃ, ಅವಿದ್ಯಾಮೋಹನಾಯ ನಮಃ, ವಿದ್ಯಾವಿದ್ಯರೂಪಿಣೇ ನಮಃ, ಆಯುಷ್ಕಾಣೇ ನಮಃ, ವಿನಾಫಲೇ ನಮಃ, ವಿಷ್ಣುಮತ್ತಾಯ ನಮಃ, ವಾಗ್ಮಿಯೇ ನಮಃ, ವಿರಾಗೋತಿಯೇ ನಮಃ, ವಿವಿದ್ಯಾಯ ನಮಃ, ವಿರೂಪಾಕ್ಷಾಯ ನಮಃ, ವರಿಷ್ಠಾಯ ನಮಃ, ಲಲಿತಾಯ ನಮಃ, ಭಕ್ತಾನುಸುಂದರಾಯ ನಮಃ, ವರದಾಯ ನಮಃ, ಅಭಯಹಸ್ತಾಯ ನಮಃ, ವಾಮನಾಯ ನಮಃ, ಜ್ಯೇಷ್ಠಾಪತ್ನಿಸಮೇತಾಯ ನಮಃ, ಶ್ರೇಷ್ಠಾಯ ನಮಃ, ಅಮಿತಭಾಷಣೇ ನಮಃ, ಕಸ್ತೂರ್ಗಾಂತಾಯ ನಮಃ, ಕರಿಷ್ಯಾಮಿ ದೇವತಾಭ್ಯೋ ನಮಃ. ಪೂಜಾ ಕರಿಷ್ಯೆ.
ನೀಲಾಂಜನ ಸಪೋಸ್ತ. ಇದು ಪುರಾತನ ಕಾಲದ ಒಂದು ಶನೇಶ್ವರ ಒಂದು ದೇವಸ್ಥಾನ. ಇಲ್ಲಿ ಬಂದು ಏನೇ ಬೇಡ್ಕೊಂಡ್ರು ಒಳ್ಳೇದಾಗುತ್ತೆ. ಗುರುಗಳ ಕೈಯಲ್ಲಿ ಮಾತಾಡಿಸ್ತೀನಿ, ಏನು ಮಾಹಿತಿ ದೇವಸ್ಥಾನದ ಏನು ಇತಿಹಾಸ ಅನ್ನೋದು ಅವ್ರ ಕೈಲಿ ನಾನು ತಿಳಿಸ್ಕೊಡ್ತೀನಿ. ಇದೇ ತಾರೆ ಮರ, ಶನೇಶ್ವರ ತಾಯಿ ಛಾಯಾದೇವಿ ವಾಸಿಸುವಂಥ ಒಂದು ಪುಣ್ಯವಾದ ಒಂದು ಪುಣ್ಯ ಸ್ಥಳ ಉದ್ಭವ ಶನೇಶ್ವರ ದೇವಸ್ಥಾನ ಇದು.
ನೋಡಿ.
ಶ್ರೀ ಶನೇಶ್ವರ.
ಏನಿವತ್ತು ಶನೇಶ್ವರ ಜಯಂತಿ ಪ್ರಯುಕ್ತ ಶ್ರೀ ಶನೇಶ್ವರ ಸ್ವಾಮಿ ಮೈಸೂರಲ್ಲಿ ಸುಪ್ರಸಿದ್ಧ ಸುಪ್ರಸಿದ್ಧ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ನಾನು ಬಂದಿದ್ದೀನಿ. ಇದು ಆಲ್ಮೋಸ್ಟ್ ಆಲ್ ಮೈಸೂರು ಎಲ್ಲ ಜನತೆಗೆ ಗೊತ್ತಿರ್ತದೆ ಒಂದು ದೇವಸ್ಥಾನ. ಏನು ಅಂದರೆ ಸ್ವಿಮ್ಮಿಂಗ್ ಪೂಲ್ ರೋಡಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಿ ಗುರುಗಳಿದ್ದಾರೆ. ಏನು ಮಾಹಿತಿ ಮತ್ತು ಈ ದೇವಸ್ಥಾನದ ಏನು ಇತಿಹಾಸ ಮತ್ತು ಏನು ಯಾವ ರೀತಿ ಪೂಜೆ ನಡೀತದೆ ಅಂತ ಶ್ರೀ ಅವ್ರನ್ನ ನಾನು ಮಾತಾಡ್ತೀನಿ. ನಮಸ್ತೆ ಗುರುಗಳೇ.
ನಮಸ್ತೆ ಸರ್.
ಏನು ಗುರುಗಳೇ, ಈ ಒಂದು ದೇವಸ್ಥಾನದ ಬಗ್ಗೆ ಇತಿಹಾಸ ಅಂದರೆ ಈಗ ಸ್ಟಾರ್ಟಿಂಗ್ ಒಂದು ದೇವಸ್ಥಾನಕ್ಕೆ ಪುರಾಣ, ಒಂದು ಇತಿಹಾಸ, ಒಂದು ಕತೆ ಅಂತ ಇರ್ತದೆ.
ಹ್ಞೂ
ಯಾವ ರೀತಿ ಒಂದು ನೀವು ಯಾವಾಗ ಬಂದು ಪೂಜೆ ಮಾಡಿದ್ರಿ, ಇಲ್ಲಿದೊಂದು ಶಕ್ತಿ ಏನು, ಮಹತ್ವ ಏನು ಅಂತ ಹೇಳಿ ಗುರುಗಳೇ ಭಕ್ತಾದಿಗಳು.
ಹ್ಞೂ ಇಲ್ಲಿ ಶಕ್ತಿ ಅಂದರೆ ಸರ್, ಇಲ್ಲಿ ತಾರೆ ಮರ ಇದೆ.
ಹ್ಞೂ
ತಾರೆ ಮರ ಒಂದು ಮುನ್ನೂರೈವತ್ತು ನಾನ್ನೂರು ವರ್ಷದ ಹಳೆ ಮರ ಅಂತ ಇದು.
ಹ್ಞೂ
ತಾರೆ ಮರ ಬೃಹದಾಕಾರವಾದಂಥ ಮರ.
ಹ್ಞೂ
ಈ ಮರ ಸನ್ನಿಧಾನದಲ್ಲಿ ಲಿಂಗ ಆಕಾರದಲ್ಲಿ ಒಂದು ದೇವ್ರು ಮೂಡಿದೆ.
ಹ್ಞೂ
ಲಿಂಗ ಲಿಂಗದ ಥರ ಒಂದು ಮೂ ಒಂದು ಕಲ್ಲು ಮೂಡಿತ್ತು.
ಹ್ಞೂ
ಹಾಗಾಗಿ ತಾರೆ ಮರ ಇರೋದ್ರಿಂದ ಅದಕ್ಕೆ ಶನಿದೇವರು ಅಂತೇಳಿ ಅದಕ್ಕೆ ಎಣ್ಣೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿ ಅದಕ್ಕೊಂದು ಗುಡಿ ಕಟ್ಟಿ ಸುಮಾರು ಒಂದು ನಲ್ವತ್ತೈವತ್ತು ವರ್ಷದಿಂದ ಪೂಜೆ ನೆರವೇರ್ಕೊಂಡು ಬರ್ತಾ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆ ನಡೀತದೆ.
ಓಕೆ.
ಬುಧವಾರ, ಶನಿವಾರ ಸ್ವಾಮಿಗೆ ವಾರ, ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳ ಹುಣ್ಣಿಮೆಗಳಲ್ಲೆಲ್ಲ ವಿಶೇಷ ಪೂಜೆ ನಡೀತದೆ.
ಹ್ಞೂ ಹ್ಞೂ
ಮತ್ತು ಶ್ರಾವಣ ಮಾಸದಲ್ಲೂ ವಿಶೇಷ.
ಹ್ಞೂ
ಈಗ ಈ ಮಾಘ ಮಾಸದಲ್ಲಿ ಈ ಶಿವರಾತ್ರಿ ಹಬ್ಬದ ದಿನ, ಹಬ್ಬ ಆದ ಮಾರನೆಗೆ ಶನೇಶ್ವರ ಸ್ವಾಮಿ ಜಯಂತಿ ಅಂತ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ.
ಈ ದಿವಸ, ಈ ದಿನ ನಾವು ನಾವು ಕೂಡ ಇಲ್ಲಿ ಸ್ವಾಮಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ತೈಲಾಭಿಷೇಕ, ಇನ್ನೂ ಅನೇಕ ಪೂಜೆಗಳನ್ನು, ಸೇವೆಗಳನ್ನು ಮಾಡಿ ಸಾವಿರಾರು ಜನ ಭಕ್ತಾದಿಗಳು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರಿಗೆಲ್ಲ ಪ್ರಸಾದ ವಿನಿಯೋಗ ಮಾಡಿ, ಸಿಹಿ ವಿತರಣೆ ಮಾಡಿ ಭಕ್ತಾದಿಗಳು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಇವತ್ತು.
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊ ಬರ್ತಾ ಇದ್ದೀರಿ ಗುರುಗಳು?
ನಾನು ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀನಿ ಸರ್.
ಓಕೆ. ಅವಾಗ ಹೆಂಗಿತ್ತು ಗುರುಗಳ ದೇವಸ್ಥಾನ?
ಆವಾಗ ಜನ ತುಂಬ ಕಡಿಮೆ ಇದ್ರು, ಭಕ್ತಾದಿಗಳು ಬರ್ತಾ ಇರಲಿಲ್ಲ, ಕಡಿಮೆ ಇತ್ತು.
ಹ್ಞೂ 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 ಹ್ಞೂ
ವಾರದಲ್ಲಿ ಒಂದು ದಿನ ಶನಿವಾರ ಸುಮಾರು ಒಂದು ಬೆರಳೆಣಿಕೆಯಷ್ಟು ಒಂದು ಮೂವತ್ತು ನಲ್ವತ್ತು ಜನ ಬಂದು ಹೋಗೋರು ಅಷ್ಟೇ.
ಹ್ಞೂ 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 ಅವಾಗ ಬರೀ ಶನಿವಾರ ಅಂತಿತ್ತ, ಬುಧವಾರ ಅಂತಿತ್ತ?
ಈಗ ಪುನಃ ಕಾಲಾನುಕ್ರಮೇಣ ಶನಿವಾರ ಒಂದೇ ದಿನ ಪೂಜೆ ಮಾಡ್ತಿದ್ವಿ.
ಅವಾಗ ಒಂದೇ ದಿನ, ಬೆಳಗ್ಗೆ ಸಾಯಂಕಾಲ ಗಂಟೆ ಅಥವಾ ಮಧ್ಯಾಹ್ನ?
ಮಧ್ಯಾಹ್ನ ಒಂದು ಗಂಟೆ ತನಕ ಇರ್ತಿದ್ವಿ. ಬೆಳಗ್ಗೆ ಆರು ಗಂಟೆ ಬಂದರೆ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಇರ್ತಿದ್ವಿ.
ಹ್ಞೂ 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 ಓಕೆ.
ಆಗ ಅಷ್ಟು ಜನ ಬರೋರು, ಪೂಜೆ ಮಾಡ್ಕೊಂಡು ನಾವು ಹೋಗ್ತಿದ್ವಿ.
ಆಮೇಲೆ ಇನ್ನೊಂದೇನು ಅಂದರೆ, ಈ ಒಂದು ದೇವಸ್ಥಾನ ಅಂದಮೇಲೆ ಅದಕ್ಕೊಂದು ಪವಾಡ ಶಕ್ತಿ ಅಂತಿರ್ತದೆ.
ಹ್ಞೂ ಹ್ಞೂ
ಇಲ್ಲಿ ಯಾವ ರೀತಿ ಭಕ್ತಾದಿಗಳು ಬಂದರೆ ಅವ್ರಿಗೆ ಇಷ್ಟಾರ್ಥಗಳನ್ನು ಶನೇಶ್ವರ ಸ್ವಾಮಿ ಕೊಡ್ತಾನೆ ಅಂತ ಏನು ಹೇಳಕ್ಕೆ ಇಷ್ಟ?
ಇಷ್ಟಾರ್ಥಗಳನ್ನಂದರೆ ಈ ಮರದ ಮರನೇ ಒಂದು ವಿಶೇಷ, ಈ ತಾರೆ ಮರನೇ ಒಂದು ವಿಶೇಷ.
ಹ್ಞೂ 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 ಹ್ಞೂ
ಈ ಮರದಲ್ಲಿ ಬಂದು ಕೂತ್ಕೊಂಡ್ರೆ ಒಂದು ನೆಮ್ಮದಿ ಸಿಗುತ್ತೆ, ಒಂದು ಕೂತ್ಕೊಂಡು ಧ್ಯಾನ ಮಾಡವ ಅನ್ನಂಗಾಗುತ್ತೆ, ಒಂದು ಮನ್ಸಿಗೇನೋ ಒಂದು ಸಮಾಧಾನ ಆಗುತ್ತೆ, ಒಂದು ಭಕ್ತಿ ಭಾವ ಮೂಡುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಈ ಥರ ಒಂದು ವೈಬ್ರೇಷನ್ನು ಎಲ್ಲೂ ಇಲ್ಲ ಮೈಸೂರಿನಲ್ಲಿ. ಇಲ್ಲಿ ಬಂದು ಕೂತ್ಕೊಂಡ್ರೆ ಈ ಮರ ಸನ್ನಿಧಾನದಲ್ಲಿ ಕೂತು ಈ ಮರಕ್ಕೆ ತಲೆ ಇಟ್ಟು ನಮ್ಮ ಕಷ್ಟಗಳು ಹಿಂಗಿವೆ ಸ್ವಾಮಿ, ನಮಗೆ ಪರಿಹಾರ ಮಾಡಿಕೊಡಪ್ಪ, ನಿನ್ನ ಸನ್ನಿಧಾನಕ್ಕೆ ಬಂದಿದ್ದೀನಿ ನಾನು, ನನ್ನ ಕಾಪಾಡು, ಎಲ್ಲರಿಗೂ ಒಳ್ಳೇದಾಗಿದೆ ಇಲ್ಲಿ, ನನಗೂ ಒಳ್ಳೇದು ಮಾಡಿಕೊಡು ಅಂತ ಕೇಳ್ಕೊಂಡಾಗ ಅವ್ರಿಗೆ ತುಂಬ ಒಳ್ಳೇದಾಗಿದೆ.
ಓಕೆ ಮೈ ಹ್ಞೂ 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 ಒಳ್ಳೆಯದಾಗಿದೆ.
ಆ ಒಳ್ಳೇದಾದಾಗ ಅವ್ರು ಏನು ಮಾಡಿದ್ದಾರೆ, ಅವ್ರು ಯಾರು ಅವ್ರ ಸ್ನೇಹಿತರುಗಳು, ಅವರ ರಿಲೇಟಿವ್ಸು ಯಾರಿದ್ದಾರೆ ಅವ್ರಿಗೆ ಹಿಂಗೆ ಹಿಂಗೆ ನಮ್ಗೆ ಒಳ್ಳೇದಾಯಿತು, ನೀವು ಅಲ್ಲಿಗೆ ಹೋಗಿ ಒಳ್ಳೇದಾಗುತ್ತೆ ನಿಮಗೆ, ಅಲ್ಲಿ ತುಂಬ ಪವರ್ ಇದೆ, ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ, ನೀವು ಅಲ್ಲಿಗೆ ಹೋಗಿ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಒಬ್ಬರೇ ಒಬ್ಬರೊಬ್ಬರು ನಾಲ್ಕಾರು ಜನ ಕೇಳಿ ಒಂದು ಶನಿವಾರ ದಿನ ಸಾಗರೋಪಾದಿಯಲ್ಲಿ ಜನ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಈ ಮರನೇ ವಿಶೇಷ. ಈ ಮರದಲ್ಲಿ, ಈ ತಾರೆ ಮರದಲ್ಲಿ ಸ್ವಾಮಿಯ ತಾಯಿಯಾದಂಥ ಛಾಯಾದೇವಿಯವರು ನೆಲೆಗೊಂಡಿರ್ತಾರಂತೆ.
ಹಾಂ ಹ್ಞೂ ಹ್ಞೂ ಓಕೆ. ಹಾಂ
ಸ್ವಾಮಿಗೆ ತಂದೆ ಸೂರ್ಯದೇವ, ತಾಯಿ ಛಾಯಾದೇವಿ.
ಹ್ಞೂ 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 ಹ್ಞೂ
ತಾಯಿ ಅಂದರೆ ಇವ್ರಿಗೆ ತುಂಬ ಪ್ರೀತಿ. ಹಾಗಾಗಿ ತಾಯಿ ಸನ್ನಿಧಾನದಲ್ಲಿ ಪರಮಾತ್ಮ ಪೂಜೆ ಮಾಡಿದ್ರೆ ಪರಮಾತ್ಮ ಸಂತೃಪ್ತನಾಗ್ತಾನೆ, ಏನೇ ದೋಷಗಳಿದ್ರು ಪರಿಹಾರ ಆಗುತ್ತೆ ಅನ್ನೋದೊಂದು ಪ್ರತೀತಿ ಇದೆ.
ಹ್ಞೂ ಹ್ಞೂ
ಹಂಗೆ ಹಂಗೇನೆ ಒಳ್ಳೇದಾಗ್ತಾ ಇದೆ ಎಲ್ಲರಿಗೂ.
ನಿಮಗೆ ಒಂದು
ಇಲ್ಲಿ ಸುಮಾರು ರಾಜಕಾರಣಿಗಳು ಬರ್ತಾರೆ, ಸಿನಿಮಾ ರಂಗದವ್ರು ಬರ್ತಾರೆ, ಇನ್ನು ವ್ಯಾಪಾರ ವ್ಯವಹಾರದವರು, ಕಾಂಟ್ರಾಕ್ಟ್ಗಳು, ಬಿಸ್ನೆಸ್ ಮ್ಯಾನ್ಗಳೆಲ್ಲ ಬರ್ತಾರೆ.
ಕೆ ಹ್ಞೂ ಹ್ಞೂ ಆ ಥರ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ವ್ಯಾಪಾರಸ್ಥರೆಲ್ಲ ಬಂದು ಇಲ್ಲಿ ಒಂದು ನಿಂಬೆಹಣ್ಣ ಮಂತ್ರಿಸ್ಕೊಂಡು, ಒಂದು ಕೈಗೆ ಒಂದು ರಕ್ಷೆ ಕಟ್ಸ್ಕೊಂಡು, ಒಂದು ತಾಯ್ತ ಕಟ್ಸ್ಕೊಂಡೆಲ್ಲ ಹೋಗ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ತುಂಬ ಒಳ್ಳೇದಾಗ್ತದೆ. ನಿಂಬೆಹಣ್ಣ ಮಂತ್ರಿಸ್ಕೊಂಡು ಅವ್ರು ವ್ಯಾಪಾರ ಮಾಡ್ತಕ್ಕಂಥ ಒಂದು ಗಲ್ಲದಲ್ಲಿ, ಅಂಗಡಿಗಳಲ್ಲಿ ಇಟ್ಕೊಂಡಾಗ ಅವ್ರಿಗೆ ಅವರು ಅವರು ಭಕ್ತಿ ಭಾವದಲ್ಲಿ ಅವೇನೋ ಒಳ್ಳೇದಾಗಿದೆ, ನಮಗೆ ಒಂದು ಸಮಾಧಾನ ಆಯಿತು, ನಮಗೆ ಇಲ್ಲಿಂದ ನಿಂಬೆಹಣ್ಣು ತಗೊಂಡೋದದ್ದು ಒಂದು ಒಳ್ಳೇದಾಯಿತು ಅಂತ ಒಂದು ಒಂದು ನಂಬಿಕೆ ಬಂದಿದೆ ಅವ್ರಿಗೆ.
ಹ್ಞೂ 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 ಆಮೇಲೆ ಗುರುಗಳೇ, ಇಪ್ಪತ್ತು ವರ್ಷದಿಂದ ನೀವು ಸೇವೆ ಮಾಡ್ಕೊ ಬಂದಿದ್ದೀರ.
ಹ್ಞೂ
ನೀವು ಕಂಡ ಒಂದು ಶಕ್ತಿಯಾಗಿರ್ಬೋದು, ಒಂದು ಪವಾಡ ಆಗಿರ್ಬೋದು.
ಹ್ಞೂ
ಈಗ ಒಬ್ಬೊಬ್ಬರು ಒಂದೊಂದು ದೇವಸ್ಥಾನಗಳಲ್ಲಿ ಬೇಡ ನಾನು ಹೇಳ್ಕೊಳ್ಳಲ್ಲ ಅಂತಾರೆ.
ಹ್ಞೂ ಹ್ಞೂ
ನಿಮ್ಮ ಮನಸ್ಸಿಂದ ಏನಾರು ಒಂದು ಭಕ್ತಾದಿಗಳಿಗೆ ಈ ಒಂದು ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ ಏನು ಹೇಳ್ತೀರಾ ಗುರುಗಳೇ?
ಸರ್, ಇಲ್ಲ, ಇಲ್ಲಿ ನಮಗೆ ನಮಗೆ ಅಂದರೆ ಈ ಬೇರೆಯವ್ರಿಗಿಂತ ನಮಗೆ ಒಳ್ಳೇದಾಗಿ ನಮಗೂ ಚೆನ್ನಾಗಿ ಕಾಪಾಡಿದ್ದಾನೆ ಭಗವಂತ, ನಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ ಸ್ವಾಮಿ.
ಹ್ಞೂ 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 ಹ್ಞೂ
ನಮಗೂ ಒಂದು ಮೈ ರೋಮ ಕೂಡ ಚುಳ್ಳಂದಿಲ್ಲ, ಆ ರೀತಿಯಾಗಿ ಸ್ವಾಮಿ ನಮ್ಮನ್ನು ಕಾಪಾಡಿದ್ದಾರೆ.
ಹ್ಞೂ ಹ್ಞೂ ಕಾಪಾಡ.
ಹಾಗಾಗಿ ನಾನೇ ಉದಾಹರಣೆ, ನಾನೇ ಉದಾಹರಣೆ, ನನಗೆ ಒಳ್ಳೇದಾಗಿದೆ ತುಂಬ.
ನೀವೇ ಉದಾಹರಣೆ. ಹ್ಞೂ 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 ಹ್ಞೂ
ಹಾಗಾಗಿ ನಾನು ಹಂಗಾಯ್ತು ಹಿಂಗಾಯ್ತು, ಆ ಥರ ಪವಾಡ ಆಯ್ತು, ಈ ಪಡ ಸುಮ್ಮನೆ ಕಟ್ಟುಕತೆಗಳೆಲ್ಲ ಹೇಳೋದು ಚೆನ್ನಾಗಿರೋದಿಲ್ಲ.
ಹೇಳಲ್ಲ. ಹ್ಞೂ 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 ಆಮೇಲೆ ಇನ್ನೊಂದೇನು ಗುರುಗಳೇ, ಈಗ ವಿಶೇಷ ಅಂದರೆ ಈಗ ದೇವಸ್ಥಾನ ಎಷ್ಟು ಗಂಟೆಗೆ ಓಪನ್ನು ಮತ್ತು ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ ಗುರುಗಳೇ?
ಹ್ಞೂ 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 ಶನಿವಾರ.
ಈಗ ಒಂದು ಅಮಾಸೆ, ಹುಣ್ಣಿಮೆ, ಶನಿವಾರ, ಬುಧವಾರ, ಸ್ವಾಮಿ ಸ್ವಾಮಿ ವಾರ ಬುಧವಾರ, ಶನಿವಾರ ಇರ್ತದೆ.
ಹ್ಞೂ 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 ಆರು ಗಂಟೆಗೆ ಬರ್ತೀವಿ ಬೆಳಗ್ಗೆ, ಐದೂವರೆ ಆರು ಗಂಟೆಗೆ ಬರ್ತೀವಿ.
ಅದರಲ್ಲಿ ಯಾವ ರೀತಿ ಬೆಳಗ್ಗೆ ಎಷ್ಟು ಗಂಟೆಗೆ? ಹ್ಞೂ ಹ್ಞೂ ಹ್ಞೂ
ಆರು ಗಂಟೆಗೆ ಬಂದು ಅಭಿಷೇಕ ಮಾಡಿ ಒನ್ ಅವರ್ ಅಭಿಷೇಕ ಆಗುತ್ತೆ, ಒನ್ ಅವರ್ ಅಲಂಕಾರಕ್ಕೆ ಟೈಮ್ ತಗೊಳ್ತದೆ.
ಹ್ಞೂ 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 ಹ್ಞೂ
ಆರು ಗಂಟೆಗೆ ಬಂದರೆ ಎಂಟು ಗಂಟೆಗೆಲ್ಲ ಮಹಾಮಂಗಳಾರತಿ, ದರ್ಶನ, ಪ್ರಸಾದ ವಿನಿಯೋಗ ಮಾಡ್ಕೊಂಡು ಬರ್ತೀವಿ.
ಹ್ಞೂ
ಈ ಶನಿವಾರ ಏನಂದರೆ ನಾವು ಏಳು ಗಂಟೆಗೆ ರೆಡಿ ಆಗಬೇಕೋದ್ರಿಂದ ನಾವು ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆಗೆ ಸನ್ನಿಧಾನಕ್ಕೆ ಬಂದುಬಿಡ್ತೀವಿ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಇಲ್ಲಿ ಸ್ವಾಮಿಗೆ ಅಭಿಷೇಕ ಅಲಂಕಾರ ಎಲ್ಲ ಮಾಡೋ ತನಕ ಏಳು ಗಂಟೆ ಆಗುತ್ತೆ. ಏಳು ಗಂಟೆಗೆಲ್ಲ ಸ್ವಾಮಿಗೆ ಅಲಂಕಾರ ಮಾಡಿ ಅಭಿಷೇಕ ಎಲ್ಲ ಆಗಿ ಅಲಂಕಾರ ಮಾಡಿ ಮಹಾಮಂಗಳಾರತಿಗೆ ರೆಡಿ ಮಾಡಿರ್ತೀವಿ.
ಹ್ಞೂ ಹ್ಞೂ
ಏಳು ಗಂಟೆಗೆಲ್ಲ ದರ್ಶನ ಕೊಡ್ತೀವಿ.
ಇಲ್ಲಿ ಒಂದೊಂದು ದೇವಸ್ಥಾನಗಳಲ್ಲಿ ವಾರ್ಷಿಕೋತ್ಸವ ಅಂತ ಮಾಡ್ತಾರೆ.
ಹ್ಞೂ
ಶ್ರಾವಣ ಮಾಸ ಮಾಮೂಲಿ ಶನೇಶ್ವರಂಗೆ ಒಂದು ಆ ತಿಂಗಳಿರೋದ್ರಿಂದ ಇಲ್ಲಿ ವಿಶೇಷ ಯಾವುದು ನಿಮಗೆ?
ಹ್ಞೂ ಹ್ಞೂ ವಾರ್ಷಿಕೋತ್ಸವ ಅಂದರೆ ಸರ್, ಇದು ಒಂದು ದೇವಸ್ಥಾನ, ಒಂದು ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ದೇವಾಲಯ ಕಟ್ಟಿ ಗೋಪುರ ಕಟ್ಟಿ ದೇವಸ್ಥಾನ ಉದ್ಘಾಟನೆ ಮಾಡ್ತಾರೆ ನೋಡಿ.
ಹ್ಞೂ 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 ಹ್ಞೂ
ಆ ಡೇಟ್ನ ಇಟ್ಕೊಂಡು ಇಲ್ಲಿಗೆ ಒಂದು ವರ್ಷ ಆಯಿತು ನಾವು ದೇವಸ್ಥಾನ ಓಪನ್ ಮಾಡಿ ಉದ್ಘಾಟನೆ ಮಾಡಿ ಅಂತ ಒಂದು ವರ್ಷದವರು ವಾರ್ಷಿಕೋತ್ಸವ ಅಂತ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇಲ್ಲಿಗೆ ಯಾವಾಗ ಉದ್ಭವ ಆಯಿತು ಏನು ಅಂತ ಗೊತ್ತಿಲ್ಲ, ಇದು ಪುರಾತನ ಇತಿಹಾಸ ಇಲ್ಲ.
ಗೊತ್ತಿಲ್ಲ, ಇತಿಹಾಸನೇ. ಹಾಂ ಹ್ಞೂ ಹ್ಞೂ
ಹಾಗಾಗಿ ವಾರ್ಷಿಕೋತ್ಸವ ಅಂತೇನೋ ನಾವು ಮಾಡೋದಿಲ್ಲ.
ಹ್ಞೂ
ಏನು ಒಂಟಿಕೊಪ್ಪಲ್ ಪಂಚಾಂಗದಲ್ಲಿ ಯಾವತ್ತು ಶನೇಶ್ವರ ಸ್ವಾಮಿ ಜಯಂತಿ ಅಂತ ಇದೆ, ಅವತ್ತು ನಾವು ಮಾಡ್ಕೊಂಡು ಶನೇಶ್ವರ ಸ್ವಾಮಿ ಜಯಂತಿ ಮಾಡ್ತೀವಿ.
ಹ್ಞೂ ಜಯಂತಿ. ಹ್ಞೂ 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 ಹ್ಞೂ
ಮತ್ತು ಶ್ರಾವಣ ಮಾಸಗಳಲ್ಲಿ ವಿಶೇಷ ಪೂಜೆ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಏನಾದ್ರು ಒಂದೆರಡು ಸಾಲದಲ್ಲಿ ಭಕ್ತಾದಿಗಳಿಗೆ ಏನು ಬೇಕು, ಏನು ಹೇಳ್ತೀರಾ ಗುರುಗಳೇ?
ಹ್ಞೂ ಹಾಂ ಅದೇ ಇಲ್ಲಿ ಅದೇ ಬಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೋಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾರಿಗೂ ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗದೆ ಹೋದರೂ ಕೆಟ್ಟದ್ದು ಮಾಡೋಕೆ ಹೋಗ್ಬಾರ್ದು.
ಹ್ಞೂ
ಒಳ್ಳೆ ರೀತಿಲಿ ನಡಿಬೇಕು. ಒಳ್ಳೇದಕ್ಕೆ ಸ್ವಾಮಿ ಯಾವತ್ತೂ ಜಯ ಕೊಡ್ತಾರೆ.
ಅಯ್ಯೋ ಹ್ಞೂ ಹ್ಞೂ ಹ್ಞೂ
ಒಳ್ಳೆತನ ಇದ್ದರೆ ಭಗವಂತ ಕಾಪಾಡ್ತಾರೆ. ಇವರು ಕೆಟ್ಟದ್ದು ಅನ್ಯಾಯ ಮೋಸನ ಸಹಿಸೋರಂಥವಲ್ಲ ಅಂಥವ್ರಲ್ಲ ಇವರು.
ಹ್ಞೂ ಹ್ಞೂ ಹ್ಞೂ
ಏನೋ ಕೆಟ್ಟದ್ದು ಮಾಡ್ಬಿಟ್ಟು ಬಂದು ಇಲ್ಲಿ ಒಳ್ಳೇದು ಮಾಡಪ್ಪ ಅಂದ್ರೆ ಅವ್ರು ಖಂಡಿತ ಒಳ್ಳೇದಾಗೋದಿಲ್ಲ.
ಹ್ಞೂ ಹ್ಞೂ ಹಾಂ
ಹಾಗಾಗಿ ಒಳ್ಳೇದನ್ನು ಮಾಡಬೇಕು, ಎಲ್ಲರೂ ಒಳ್ಳೇದನ್ನು ಬಯಸ್ಬೇಕು, ಒಳ್ಳೇದನ್ನು ಹೇಳಬೇಕು ಜನಗಳಿಗೆ.
ಹ್ಞೂ ನೋಡಿ ಸ್ನೇಹಿತರೆ, ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಕ ಬಂದ ಒಂದು ರಾಜಶೇಖರ್ ಅವರ ಗುರುಗಳು ಅವ್ರ ಅವ್ರದ ದೇವಸ್ಥಾನದ ಬಗ್ಗೆ ಇತಿಹಾಸ ತಿಳಿಸ್ಕೊಡ್ತೀನಿ. ಆಮೇಲೆ ಇನ್ನೊಂದು ಏನು ವಿಶೇಷತೆ ಇವ್ರದ್ದು ಅಂತ ಹೇಳಿದ್ರೆ, ಸೊಗಸಾಗಿ ಒಂದು ಈ ಒಂದು ಸನ್ನಿಧಾನದಲ್ಲಿ ಫ್ರೀಯಾಗಿದ್ದಾಗ ದೇವಸ್ಥಾನ ಆಯಿತು, ಮನೆ ಆಯಿತು ಅಂದ್ರಲ್ಲೂ ಸೊಗಸಾಗಿ ಒಂದು ಗಾನಗಳನ್ನ, ಹಾಡುಗಳನ್ನ, ಮತ್ತು ಬಾ ಜನಪದ ಗೀತೆಗಳನ್ನ, ಮತ್ತು ಅದು ಏನು ಅಂತ ಹೇಳಿದ್ರೆ, ಹೋಗಪ್ಪ ಸಾಕು ಫಸ್ಟ್ ಮಲಿಕಬೇಡುವ ಅಂದ್ರೂ ಇವರು ಆ ಒಂದು ಫ್ರೀ ಟೈಮಲ್ಲೂ ಒಂದು ಸೊಗಸಾಗಿ ಹಾಡುಗಳನ್ನ, ಕಂಠಸಿರಿ ಭಾರಿ ಚೆನ್ನಾಗಿದೆ, ಅದು ನಾನು ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ? ಈಗ ಇದನ್ನು ಏನು ಮಾಡಬೇಕು ಅನ್ನಿಸ್ತು ನಿಮಗೆ ಈ ಒಂದು ಸೊ ಹಾಂ ಅಲ್ಲ, ಇದನ್ನು ಸ್ಟಾರ್ಟಿಂಗ್ ನಾನು ಆಡಲೇಬೇಕು ಅಂತ ಹೆಂಗೆ ಬಂತು ನೀವು ಮನಸ್ಸಲ್ಲಿ ಗುರುಗಳೇ?
ಏನೋ ಭಗವಂತ ಕೊಟ್ಟರೆ, ಆ ಭಗವಂತ ಕೊಟ್ಟಿರೋ ವರ. ಹಾಂ ಹಾಂ ಹಾಡಬೇಕು ಅಂತ ಸಂಗೀತ ಅಂದರೆ ತುಂಬ ಇಷ್ಟ.
ಇಷ್ಟ. ಹಾಂ
ಹಾಡು ಯಾವ್ದಾದ್ರು ಒಂದು ಹಾಡು ಏನಾದ್ರು ಚೆನ್ನಾಗಿರೋ ಹಾಡು ಕೇಳಿದ್ರೆ ನಾವು ಪ್ರಯತ್ನ ಪಡೋಣ, ನಾನು ಹಾಡೋಣ ಅಂತ ಒಂದು ಆಡಿ ನಾನು ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಅದನ್ನು ಆಮೇಲೆ ಯೂಟ್ಯೂಬ್ನಲ್ಲಿ ಹಾಕ್ತಿದ್ದೆ, ಫೇಸ್ಬುಕ್ಕಲ್ಲಿ ಹಾಕ್ತಿದ್ದೆ, ಸ್ಟೇಟಸ್ಗಳಲ್ಲಿ ಹಾಕುತ್ತಿದ್ದೆ.
ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲಿಂದ ನಾವು ಕೇಳ್ತಾರೆ ಅಂದರೆ ಮುಕ್ಕೋಟಿ ದೇವಾನ್ ದೇವತೆಗಳನ್ನ ಸುಮಾರು ಆಡೋಕ್ಕೆ ಒಂದು ಪ್ರಯತ್ನ ಮಾಡಿ. ಏನಕ್ಕೆ ಕಂಠಶೈಲಿಯಲ್ಲಿ ನಾನು ಶ್ರೀ ಮಲೆ ಮಹದೇಶ್ವರದ್ದು ಕೇಳಿದ್ದೀನಿ, ಸುಮಾರು ದೇವನಗಳನ್ನ ಕೇಳಿದ್ದೀನಿ. ನಿಮ್ಮ ಒಂದು ಕಂಠ ಭಾರಿ ಚೆನ್ನಾಗಿದೆ. ಪರಮಾತ್ಮನ ಆಶೀರ್ವಾದ ನಿಮ್ಮ ನಿಮ್ಮ ಒಂದು ಆಶೀರ್ವಾದ ಎಲ್ಲ ಭಕ್ತರ ಮೇಲೆ ಇರಲಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಇವತ್ತೊಂದು ಒಳ್ಳೆಯ ವಿಶೇಷವಾದ ಒಂದು ದಿನ ದಿನ ಶನೇಶ್ವರ ಸ್ವಾಮಿ ಜಯಂತಿ ದಿನ ನಮ್ಮ ಗುರುಗಳನ್ನ ಭೇಟಿ ಮಾಡಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಶ್ರೀ ಶನೇಶ್ವರ ಸ್ವಾಮಿ ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.
ಸರ್ವೇ ಜನ ಸುಖಿನೋ ಭವಂತು, ತಥಾಸ್ತು. ಎಲ್ಲರಿಗೂ ಒಳ್ಳೆಯದಾಗಲಿ.